ಎಲ್ಲಾ ದೇವಾಲಯದಲ್ಲೂ ಕ್ಯಾಮ್ರಾಗಳಿದೆ. ಎಲ್ಲಾ ದೇವಾಲಯಕ್ಕೂ ಇವ್ರು ಬೀಟ್ ಹಾಕಬೇಕು. ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ರಾತ್ರಿ ಹೊತ್ತು ಪ್ರತಿ ಡಿಪಾರ್ಟ್ಮೆಂಟ್ ಅವರು ಅದನ್ನು ಜವಾಬ್ದಾರಿ ತಗೊಬೇಕು. ಕ್ಯಾಮ್ರಾ ಮಾನಿಟರಿಂಗ್ ಮಾಡಬೇಕು, ಕ್ಯಾಮ್ರಾ ರನ್ನಿಂಗ್ ಅಲ್ಲಿ ಇದೆಯೋ ಇಲ್ವೋ ಅನ್ನೋದು. ಇದೆಲ್ಲ ಅವರ ಜವಾಬ್ದಾರಿ ಆಗಿರುತ್ತೆ. ತಾಲೂಕಾಡಳಿತ ಆಗಿರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಅವರ ಜವಾಬ್ದಾರಿ ಇವು ಕ್ಯಾಮ್ರಾ.
ಸರ್, ಈ ಘಟನೆಗೆ ಸಂಬಂಧಪಟ್ಟಾಗೆ ಸಿಸಿಟಿವಿ ಕ್ಯಾಮ್ರಾ ದೃಶ್ಯಾವಳಿ ಕೂಡ ಸಿಕ್ಕಿದೆ. ತಾವು ಗಮನಿಸಿದ್ರೆ ಅದು ಮತ್ತೆ ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಅದು 12 ಗಂಟೆ 15 ನಿಮಿಷಕ್ಕೆ ಹೊರಗಡೆಯಿಂದ ನಡ್ಕೊಂಡ್ ಬರ್ಬೇಕಾದ್ರೆ ಅಲ್ಲಿ ಬಾಳೆ ಇದು ಎಲೆದೆಲೆನ ಕಿತ್ತುಬಿಟ್ಟು ಅಲ್ಲಿಂದ ಬಂದು ಆಮೇಲೆ ಇದ್ರೊಳಗಡೆ ಹೋಗಿರುವಂತ ವಿಡಿಯೋಗಳು ನಮ್ಮ ಹತ್ರ ಇದೆ. ಅವ್ರ ಹತ್ರ ಯಾವ್ದಿದೋ ಗೊತ್ತಿಲ್ಲ, ಬಟ್ ಅದನ್ನ ಅವರು ಈಗ ಪ್ರದರ್ಶಿಸ್ತೀವಿ ಅಂತಾರೆ. ಇದು ಖಂಡನೀಯ ವಿಚಾರ. ಈ ವಿಚಾರದಲ್ಲಿ ನಾವು ಯಾವುದೇ ತರದ ಕಾಂಪ್ರಮೈಸಿಂಗ್ ಇಲ್ಲ. ಯಾವುದೇ ತರದ ಈ ತರ ಘಟನೆಗಳು ನಡೀಬಾರ್ದು. ಈ ಕೂಡಲೇ ಪೊಲೀಸರು 12 ಗಂಟೆ ಒಳಗಡೆ ಹೇಳಿದ್ದಾರೆ ನಮಗೆ, ಅದಕ್ಕೋಸ್ಕರ ಕಾಯ್ತಾ ಇದೀವಿ. ಯಾವ ಮುಸುಕುದಾರಿ ಅದೇನು ಹುಚ್ಚಿಪಟ್ಟ ಕಟ್ಟೋದೆಲ್ಲ ಬೇಡ. ಕರೆಕ್ಟ್ ಆಗಿ ಅವರು ಗಮನ ಇಟ್ಟು ತನಿಖೆ ಮಾಡಿ ಅವ್ರನ್ನ ಈ ಕೂಡಲೇ ಬಂಧಿಸಬೇಕು. ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂತ ವಿಚಾರ ಇದು. ಮನಸ್ಸಿಗೆ ಬಹಳ ನೋವಾಗಿದೆ. ಇದನ್ನ ಉದ್ರೇಕ ಸ್ಥಿತಿಗೆ ಹೋಗ್ದಲೇ ರೀತಿಲಿ ನೀವು ಕಾನೂನು ಕ್ರಮವನ್ನ ಈ ಕೂಡಲೇ ಜರುಗಿಸ್ಬೇಕು. ಇಲ್ಲದಿದ್ರೆ ನಾವು ಅಲ್ಲಿವರೆಗೂ ಎದ್ದಾಡೋದಿಲ್ಲ. ಈಗ ನಾಳೆ ಮತ್ತೆ ಬೇಲೂರು ಬಂದನ್ನ ಕರಿತೀವಿ. ಈ ಕೂಡಲೇ ಅವರು ಅದನ್ನ ಸಾಲ್ವ್ ಮಾಡ್ಲಿಲ್ಲ ಅಂದ್ರೆ ನಾಳೆ ಎಲ್ಲ ವಾಲಂಟಿಯರ್ ಆಗಿ ನಾವು ಬೇಲೂರನ್ನ ಬಂದ್ ಮಾಡ್ತೀವಿ.